ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ? ಕೊನೆಗೂ ದೃಷ್ಟಿ ತನ್ನ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡಿದರೆ, ಇಲ್ಲಿ ದತ್ತ ತನ್ನ ಪ್ರೀತಿಯ ಮನಸ್ಸಲ್ಲಿ ಇರ್ತಕ್ಕಂಥ ಪ್ರೀತಿಯನ್ನ ದೃಷ್ಟಿ ಮುಂದೆ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಇಬ್ಬರು ಕೂಡ ಅವರ ಮನಸ್ಸಲ್ಲಿ ಇರುವುದನ್ನ ಹೇಳ್ಕೊಂಡೇ ಬಿಡ್ತಾರೆ. ಈ ಕಡೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾದ್ರೆ ದತ್ತ ಏನು ಮಾಡಬಹುದು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯ್ ದೃಷ್ಟಿನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ. ಎಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತಿದ್ದಾರೆ ಅಂದರೆ ಕೂತ್ರು ನಿಂತರು ಇಲ್ಲಿ ದೃಷ್ಟಿದೆ ಧ್ಯಾನ ಆಗ್ಬಿಡುತ್ತೆ ದತ್ತಾಬಾಯಿಗೆ. ಈ ಕಡೆ ದೃಷ್ಟಿ ಅನ್ಕೊಂಡ್ಲು, ಅವರ ಹಳೆ ಪ್ರೀತಿ ಸೀಮಾ ವಾಪಸ್ ಬಂದಮೇಲೆ ಖಂಡಿತ ನನ್ನನ್ನು ದೂರ ಮಾಡ್ಕೋಬಹುದು, ಅವ್ರಿಗೆ ನನ್ನ ಬಗ್ಗೆ ಸಿಟ್ಟು ಕೋಪ ಇತ್ತು ಮದುವೆ ಆದಾಗ, ಅವ್ರು ನನ್ನ ಇಷ್ಟಪಟ್ಟು ಮದುವೆ ಆಗಿದ್ದಲ್ಲ, ನಾನು ಅವ್ರನ್ನ ಇಷ್ಟಪಟ್ಟಿದ್ದು, ಅಂದಮೇಲೆ ಖಂಡಿತ ನನ್ನ ದೊರೆ ನನ್ನನ್ನು ಒಪ್ಕೊಳ್ಳೋದಿಲ್ವೇನೋ ಅಂತ ಅಂದ್ಕೊಂಡಿದ್ರು. ಬಟ್ ಅದು ಎಲ್ಲವೂ ಕೂಡ ಉಲ್ಟಾ ಆಯಿತು. ಇಲ್ಲಿ ಸೀಮಾ ವಾಪಸ್ ಬಂದರೂ ಕೂಡ ದತ್ತನ ಮನಸ್ಸು ದೃಷ್ಟಿಯ ಕಡೆನೇ ವಾಲಿತ್ತು. ಅದನ್ನು ಅರ್ಥ ಮಾಡಿಸೋಕ್ಕೂ ಕೂಡ ದತ್ತಾಬಾಯ್ ಪ್ರಯತ್ನ ಪಟ್ಟಿದ್ರು. ಬಟ್ ಇದೆಲ್ಲದರ ನಡುವೆ ಸೀಮಾ ಮತ್ತು ರೂಪ ಬೇರೆ ಅಲ್ಲ ಅನ್ನೋ ಸತ್ಯ ದತ್ತನಿಗೂ ಕೂಡ ಗೊತ್ತಾಯಿತು. ತದನಂತರ ತನ್ನ ಅಕ್ಕನೇ ಸೀಮಾ ಅಂತಕ್ಕಂಥ ವಿಷಯ ದೃಷ್ಟಿಗೂ ಕೂಡ ಗೊತ್ತಾಯಿತು. ಆಗ ದೃಷ್ಟಿ ಒಂದು ನಿರ್ಧಾರಕ್ಕೆ ಬಂದ್ಲು, ಇಲ್ಲಿ ನಾನಾಗಲಿ ಅಕ್ಕ ಆಗಲಿ ತೀರ್ಮಾನವನ್ನು ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಇನ್ನೂ ಕೂಡ ಅಕ್ಕನ ಮನಸ್ಸಲ್ಲಿ ನನ್ನ ಗಂಡ ಇದ್ದಾರೆ, ಅಂದಮೇಲೆ ನನ್ನ ಅಕ್ಕಂಗೆ ದ್ರೋಹ ಆಗಬಾರ್ದು, ಜೊತೆಗೆ ನನ್ನ ಅಕ್ಕ ತಪ್ಪು ಮಾಡಿರ್ಬೋದು ಅವರ ಬದುಕಲ್ಲಿ ಬಂದು, ಖಂಡಿತವಾಗ್ಲೂ ಏನೋ ಯಾವುದೋ ಕಾರಣಕ್ಕೆ ಸೀಮಾ ಹಾಗೆ ಅಕ್ಕ ಮೋಸ ಮಾಡಿರ್ಬೋದು, ಖಂಡಿತ ಅದಕ್ಕಿನ್ನೇನೋ ರೀಸನ್ ಇರುತ್ತೆ ಅಂತ ದೃಷ್ಟಿ ಪರಿಭಾವಿಸ್ಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ದತ್ತನ ಹತ್ರ ಹೋಗಿದೆ, ನನ್ನ ಅಕ್ಕನಿಂದ ನಿಮಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ, ಆದರೆ ನನ್ನ ಅಕ್ಕ ಬೇಕು ಅಂತ ಮಾಡಿದ್ದಲ್ಲ, ಖಂಡಿತ ಅದರಿಂದ ಏನೋ ಬೇರೆ ಕಾರಣನೇ ಇರತ್ತೆ ಅಂತ ಕೂಡ ಹೇಳ್ತಾಳೆ. ಬಟ್ ಇಲ್ಲಿ ದತ್ತನಿಗೆ ಸೀಮಾ ಬಗ್ಗೆ ಒಂದೊಳ್ಳೆ ಒಪಿನಿಯನ್ ಕೂಡ ಇಲ್ಲ, ಆಕೆ ಏನೇ ಹೇಳಿದ್ರು ಅವಳ ಬಲೆಗೂ ಬೀಳಲಿಲ್ಲ. ಆದರೆ ಇಲ್ಲಿ ಯಾವಾಗ ದೃಷ್ಟಿ ಆಯ್ಕೆ ಅಂತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ, ನಾನ ಅಕ್ಕನ ಅನ್ನೋದನ್ನು ನೀವೇ ತೀರ್ಮಾನ ಮಾಡಿ ಅಂತ ಹೇಳಿ ಹೋಗ್ಬಿಟ್ಲು. ನಿಜವಾಗ್ಲೂ ತತ್ತರಿಸಿ ಹೋಗ್ಬಿಡ್ತಾರೆ ದತ್ತಾಬಾಯಿ. ದತ್ತಾಬಾಯಿ ಆಯ್ಕೆ ದೃಷ್ಟಿನೇ, ಬಟ್ ದೃಷ್ಟಿ ಮಾತಾಡೋಕ್ಕೂ ಕೂಡ ಅವಕಾಶ ಕೊಡ್ತಾನೆ ಇಲ್ಲ. ಈ ಕಡೆ ದೃಷ್ಟಿ ಅನ್ಕೋತಿದ್ದಾಳೆ, ಖಂಡಿತವಾಗ್ಲೂ ನನ್ನ ಗಂಡ ನನ್ನ ಅಕ್ಕನ್ನೇ ಒಪ್ಕೋತಾರೆ ಅಂತ. ಬಟ್ ಇಲ್ಲಿ ದೃಷ್ಟಿ ಮಾತ್ರ ದತ್ತನ ಮನಸ್ಸಲ್ಲಿ ಇರೋದು. ಇದೆಲ್ಲದಕ್ಕೂ ಕೂಡ ಒಂದು ತಿರುವು ಸಿಗೋ ಹಾಗೆ ಅಬ್ಬಕ್ಕನ ಎಂಟ್ರಿ ಆಗತ್ತ. ಇಲ್ಲಿ ಶರು ದೃಷ್ಟಿಯ ಪ್ರೀತಿಯ ಯಜಮಾನ್ರು ದತ್ತಾಬಾಯನ್ನ ತನ್ನ ಬರ್ಡೇ ದಿನನೇ ಮುಗಿಸ್ಬೇಕು ಅಂತ ಅನ್ಕೊಂಡಿರ್ತಾಳೆ ಶರು. ಅದಕ್ಕೆ ಸೀಮಾಲನ್ನ ಕೂಡ ಅಣೆಗೊಳಿಸಿರ್ತಾರೆ. ಬಟ್ ಇದೆಲ್ಲದಕ್ಕೂ ಕೂಡ ಉಲ್ಟಾ ಅನ್ನೋ ಹಾಗೆ ಅಬ್ಬಕ್ಕನ ಎಂಟ್ರಿ ಆಗತ್ತೆ. ಅಬ್ಬಕ್ಕ ಸುಮ್ಮನೆ ಬರುವುದಿಲ್ಲ, ಇಂಪನ ಜೊತೆಗೆ ಬರ್ತಾರೆ. ಇಂಪನನ ನೋಡಿದ್ದೆ ಶರು ನಿಜವಾಗ್ಲೂ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ನನ್ನ ಸತ್ಯ ಹೇಳ್ಬಿಟ್ರೆ, ನನ್ನ ಸತ್ಯ ಆಚೆ ಬಂದ್ಬಿಟ್ರೆ ಅಂತ. ಇಲ್ಲಿ ದತ್ತಾಬಾಯಿ ಯಾಕೆ ಇಂಪನ ಇಲ್ಲಿಗೆ ಬಂದಿದ್ದಾಳೆ ಅಂತದಾಗೆ ಇಂಪನ ತಾನು ಯಾಕೆ ಬಂದಿದ್ದೀನಿ ಅನ್ನೋ ವಿಷಯವನ್ನ, ತಾನು ಯಾಕೆ ಇವತ್ತು ಮದುವೆ ಮನೆಯನ್ನ ಬಿಟ್ಟು ಹೋದೆ ಅನ್ನೋ ವಿಷಯವನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಇಟ್ಕೊಂಡು ಎಲ್ಲರ ಮುಂದೆ ಅವಳ ಒಂದು ಸತ್ಯವನ್ನ ಎಲ್ಲರ ಮುಂದೆ ಹೇಳ್ತಾಳೆ, ತೆರೆದಿಡ್ತಾಳೆ. ಇದರಿಂದ ನಿಜವಾಗ್ಲೂ ದತ್ತಾಬಾಯಿ ಶಾಕ್ ಆಗ್ತಾರೆ. ಯಾಕಂದ್ರೆ ಅವಳು ಮದುವೆ ಆಗ್ಬೇಕಿದ್ರೆ ಪ್ರೆಗ್ನೆಂಟ್ ಇದ್ಲು, ತಿಲಕನ್ನ ಲವ್ ಮಾಡ್ತಿದ್ಲು. ಇದೇ ವಿಷಯವನ್ನ ದತ್ತಾಬಾಯಿ ಹತ್ರ ಹೇಳ್ಬೇಕಾಗಿತ್ತು. ಬಟ್ ಇದೆಲ್ಲವೂ ಕೂಡ ದೃಷ್ಟಿಗೆ ಗೊತ್ತಾಗಿದ್ದು ಕೊನೆಯಲ್ಲೇ. ಹೇಳಲೇಬೇಕು ಅಂತ ಪಟ್ಟಿಡ್ಕೊಂಡು ಕೂತಿದ್ಲು ನಿಮ್ಮ ಹತ್ರ ಸತ್ಯನ. ಆದ್ರೆ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ ಮದುವೆ ಮನೆ ತನಕ ತಗೊಂಡ್ ಬಂದೆ. ತದನಂತರ ಅವಳಿಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು. ಅದೇ ಕಾರಣಕ್ಕೆ ಅವಳು ನನ್ನನ್ನು ಮದುವೆ ಮನೆಯಿಂದ ಹೋಗೋದಕ್ಕೆ ಬಿಟ್ಲು. ಜೊತೆಗೆ ನಾನು ಅವಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ವಿಷಯ ಅಪ್ಪ ಅಮ್ಮಂಗಾಗ್ಲಿ ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ಆದ್ರೆ ಖಂಡಿತ ನನ್ನ ಅಪ್ಪ ಅಮ್ಮ ಬದುಕಿರುವುದಿಲ್ಲ ಅಂತ. ಅದೇ ಕಾರಣಕ್ಕೆ ಅವಳು ತನ್ನಗೆ ಎಷ್ಟೇ ಅನ್ಯಾಯ ಆಗ್ತಾ ಇದ್ರು ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ನನಗೋಸ್ಕರ ನೋವನ್ನ ತಿಂದ್ಕೊಂಡ್ಲು ಇಷ್ಟು ದಿನ ಇದ್ಲು. ಖಂಡಿತವಾಗ್ಲೂ ಅವಳದು ಯಾವುದೇ ರೀತಿ ತಪ್ಪಿಲ್ಲ, ಎಲ್ಲ ತಪ್ಪು ನಂದೇನೆ. ನಿಜವಾಗ್ಲೂ ದೇವ್ರಂತ ಮನ್ಸಿರ್ತಕ್ಕಂಥ, ಒಳ್ಳೆ ಮನ್ಸಿರ್ತಕ್ಕಂಥ ಹುಡುಗಿ ದೃಷ್ಟಿ ಅಂತ ಹೇಳಿ ಇಂಪನ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ದತ್ತಾಬಾಯಿಗೆ ದೃಷ್ಟಿಯ ಬಗ್ಗೆ ಇದ್ದಂತಹ ಪ್ರೀತಿ ಅಭಿಮಾನ ಮತ್ತಷ್ಟು ಜಾಸ್ತಿ ಆಗತ್ತೆ. ನನ್ನ ಪ್ರಾಣವನ್ನ ಉಳಿಸಿದಂತಹ ದೇವತೆ ದೃಷ್ಟಿ, ನನ್ನ ಜೀವನನ ಕಾಪಾಡ್ದಂಥವಳು, ಅಂಥವಳಿಗೆ ನಾನು ಇಷ್ಟೆಲ್ಲ ನೋವು ಕೊಟ್ಬಿಟ್ನಲ್ಲ, ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದೆ. ಎಷ್ಟು ಶಿಕ್ಷೆ ಕೊಟ್ಟರು ಆಕೆ ಒಂದಿನ ಕೂಡ ಇಲ್ಲ ಅನ್ಲಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ, ನಾನು ಬಿಟ್ಟು ಹೋಗ್ತೀನಿ ಅನ್ನಲಿಲ್ಲ. ಅಷ್ಟು ಪ್ರೀತಿ ಮಾಡೋ ಹುಡುಗಿಗೆ ನಾನು ಇಷ್ಟು ನೋವು ಕೊಟ್ಟೆ ಅಂತ ಹೇಳಿ ಆಕೆ ಮೇಲೆ ಇರೋ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ. ಸೈಲೆಂಟ್ ಕಿಶೋರ್ ಎಲ್ಲರ ಹತ್ರ ಕೂಡ ತನ್ನ ಪ್ರೀತಿಯನ್ನ ಹೇಳ್ಕೊಂಡಿದ್ದಾರೆ. ಹೇಗೆ ವ್ಯಕ್ತಪಡಿಸೋದು ಅಂತ ಕೇಳ್ತಿದ್ದಾರೆ. ಅವರು ಕೂಡ ಒಂದಷ್ಟು ಸಜೆಷನ್ಸ್ ಅನ್ನ ಕೂಡ ಕೊಡ್ತಾರೆ. ಆಲ್ರೆಡಿ ದತ್ತ ದೃಷ್ಟಿ ಹತ್ರ ಪ್ರೀತಿಯ ಮಾತುಗಳನ್ನ ಹೇಳ್ಕೋಬೇಕು ಅಂತ ಮುಂದಾಗಿದ್ರು. ಬಟ್ ಮಳೆ ಬಂತು ಅನ್ನೋ ಕಾರಣಕ್ಕೆ ದೃಷ್ಟಿ ಹೆದ್ರಿ ಮನೆಗೆ ಹೋಗ್ಬಿಟ್ಟಿದ್ಲು. ಅಲ್ಲಿ ಚೆನ್ನಮ್ಮ ಅವ್ರ ಹತ್ರ ನನ್ನ ಬಣ್ಣ ಬಟ್ಟ ಬಯಲಾಗ್ಬಿಟ್ರೆ ಏನ್ ಮಾಡುದು, ನನ್ನ ಗಂಡಂಗಿರೋ ಪ್ರೀತಿ ಹಾಗೆ ದೂರ ಹೋಗ್ಬಿಡುತ್ತಲ್ಲ ಅಂದಾಗ, ಇಲ್ಲ ಮಗಳೇ, ಖಂಡಿತವಾಗ್ಲೂ ಬುದ್ಧಿ ಅವ್ರಿಗೆ ಈಗ ನಿನ್ನ ಮೇಲೆ ಪ್ರೀತಿ ಆಗಿದೆ, ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಖಂಡಿತ ಇಂಥ ಟೈಮಲ್ಲಿ ಸತ್ಯ ಹೇಳ್ಬಿಡು ನೀನು ಅಂತ ಹೇಳ್ತಾರೆ. ದೃಷ್ಟಿ ಕೂಡ ತನ್ನ ಬಣ್ಣದ ಸತ್ಯವನ್ನ ಹೇಳಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಇದರ ನಡುವೆ ಅತ್ತ ಕಡೆ ಸೀಮಾ ಇದೇ ಬಣ್ಣದ ಸತ್ಯವನ್ನ ಬ್ರಹ್ಮಾಸ್ತ್ರ ಮಾಡಿಕೊಂಡು ದತ್ತನ ಮುಂದೆ ಬಟಾಬೈಲ್ ಮಾಡಿ ತಾನು ದತ್ತನ ಬದುಕಿಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಶರು ಹತ್ರ ಕೂಡ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರನೇ ಇದೆ, ಖಂಡಿತ ಇಲ್ಲಿ ದೃಷ್ಟಿ ಮತ್ತೆ ದತ್ತ ಇಬ್ರು ಕೂಡ ದೂರ ಆಗೇ ಆಗ್ತಾರೆ. ಖಂಡಿತ ಸತ್ಯ ಗೊತ್ತಾದ್ರೆ ದತ್ತ ದೃಷ್ಟಿಯನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಳೆ. ಯಾವುದು ಏನು ಅನ್ನೋ ವಿಷಯವನ್ನ ಶರುಗೆ ಹೇಳ್ಕೊಳ್ಳೋದಕ್ಕೆ ಮುಂದಾಗ್ಲಿಲ್ಲ ಸೀಮಾ. ಯಾಕಂದ್ರೆ ವಿಷಯ ಗೊತ್ತಾದ್ರೆ ತನ್ನ ಕತ್ತಿಯನ್ನೇ ಮುಗಿಸ್ಬಿಡ್ತಾಳೆ ಶರು ಅಂತ ಹೇಳಿ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ತಾನು ಮದುವೆ ಆಗೋ ತನಕ ಈ ವಿಷಯನ ಬಿಚ್ಚಿಡುವುದಿಲ್ಲ ಅಂತ ಸೀಮಾ ಹೇಳಿದ್ದಾರೆ. ಅತ್ತ ಕಡೆ ದತ್ತ ತನ್ನ ಹೆಂಡತಿಯನ್ನ ಓಲೈಸಿ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ ಮನೆಗೆ ಬಂದಿದ್ದಾರೆ. ಒಂದಷ್ಟು ಪ್ರೀತಿಯ ಕವಿತೆಗಳನ್ನ ಕೂಡ ಹೇಳಿ ತನ್ನ ಪ್ರೀತಿಯನ್ನ ಹೇಳ್ಕೊತಾರೆ. ಬಟ್ ಮನೇಲಿ ಯಾರು ಕೂಡ ಇಲ್ಲ. ಇದು ರಾಜು ಬಂದ್ಮೇಲೆ ಗೊತ್ತಾಗತ್ತೆ. ಹಾಗಾಗಿ ಇತ್ತ ಕಡೆ ಹಬ್ಬಕ್ಕ ಕೂಡ ದೃಷ್ಟಿಯನ್ನ ಕರೆಸಿದೆ, ನೀನು ನಿನ್ನ ಸಂಸಾರವನ್ನ ಉಳಿಸ್ಕೋಬೇಕು ಅಂದ್ರೆ ಮೊದಲು ಸೀಮಾಳನ್ನ ಇಲ್ಲಿಂದ ಕಳಿಸು ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಒಪ್ಕೊಂಡಿದ್ದಾಳೆ. ನನ್ನ ಗಂಡ ನನಗೆ ಮಾತ್ರ ಸ್ವಂತ ಅನ್ನೋದು ಅರ್ಥ ಆಗಿದೆ. ಇತ್ತ ಕಡೆ ತನ್ನ ಪ್ರೀತಿಯ ನಿವೇದನೆಯನ್ನ ಮಾಡ್ಲಿಕ್ಕೋಸ್ಕರ ಇಲ್ಲಿ ದತ್ತಾಬಾಯಿ ಒಂದು ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ. ಡೇಟಿಂಗ್ ಅನ್ನ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಅನ್ನ ಅರೇಂಜ್ ಮಾಡಿದ್ದೆ. ದೃಷ್ಟಿಯನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ದೃಷ್ಟಿ ಕೂಡ ತುಂಬಾ ಮುದ್ದಾಗಿ ರೆಡಿಯಾಗಿ ಬಂದಿದ್ದಾಳೆ, ಸತ್ಯವನ್ನ ಹೇಳಬೇಕು ತನ್ನ ಗಂಡನ ಹತ್ರ ಅಂತ. ಅದೇ ರೀತಿಯಾಗಿ ದೃಷ್ಟಿಯನ್ನ ನೋಡಿದೆ ಕಳೆದು ಹೋಗ್ಬಿಡ್ತಾರೆ. ಪ್ರೀತಿಯಲ್ಲಿ ತೇಲಾಡ್ತಿದ್ದಾರೆ ದತ್ತಾಬಾಯಿ. ಜೊತೆಗೆ ತನ್ನ ದೃಷ್ಟಿ ಮನಸ್ಸಿಗೆ ಘಾಸಿ ಆಗಬಾರ್ದು ಅಂತ ಆಕೆಯನ್ನ ತುಂಬಾ ಕಾಳಜಿ ಮಾಡ್ತಿದ್ದಾರೆ. ಇದೆಲ್ಲವೂ ದೃಷ್ಟಿಗೆ ಮುಜುಗರ ತರಿಸ್ತಿದೆ. ನನಗೆ ಇಷ್ಟೆಲ್ಲ ಮಾಡ್ತಿರೋದು ಮುಜುಗರ ಆಗ್ತಿದೆ ಅಂದಾಗ ನೀನು ನನ್ನ ಹೆಂಡತಿ, ಅದರಲ್ಲಿ ಏನಿದೆ, ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ ಅಂತ ದತ್ತಾಬಾಯಿ ತಮ್ಮ ಪ್ರೀತಿಯನ್ನ ಹೇಳ್ಕೊಂಡು ಬಿಟ್ರು. ಆದರೆ ಇಲ್ಲಿ ದೃಷ್ಟಿ ತನ್ನ ಬಿಳಿ ಬಣ್ಣದ ಸತ್ಯವನ್ನ ಹೇಳ್ಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ತನ್ನ ಬಿಳಿ ಬಣ್ಣದ ಸತ್ಯವನ್ನ ಹೇಳ್ಕೊಳ್ಳೋ ಕಾರಣಕ್ಕೋಸ್ಕರ ಹೋಗಿ ತನ್ನ ರಿಯಲ್ ಬಣ್ಣದಲ್ಲಿ ದತ್ತನ ಮುಂದೆ ಬಂದು ನಿಂತ್ಕೋತಾಳ. ನಿಂತ್ಕೊಳ್ಳೋದ್ರ ಮುಖಾಂತರ ತನ್ನ ನಿಜ ರೂಪ ಇದೆ ಅನ್ನೋದನ್ನ ಹೇಳೋದ್ರ ಮುಖಾಂತರ ದತ್ತನಿಗೆ ಒಂದು ಬಿಗ್ ಶಾಕ್ ಕೊಡ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಾದ್ರೆ ದತ್ತಾಬಾಯಿಗೆ ಸತ್ಯ ಗೊತ್ತಾದ್ರೆ ಏನ್ ಮಾಡಬಹುದು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.